ಫೆಬ್ರವರಿ 3 ಮತ್ತು 4 ಹಂದಿಗನೂರು ವಿರಕ್ತ ಮಠದ ಲಿಂಗೈಕ್ಯ ಶ್ರೀ ಚಿಕ್ಕವೀರ ಮಹಾಶಿವಯೋಗಿಗಳವರ 41ನೇ ಜಂಗಮ ಜಾತ್ರಾ ಮಹೋತ್ಸವ ಹಾಗೂ ಸಾಮೂಹಿಕ ವಿವಾಹಗಳು. ಹೌದು, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ಹಂದಿಗನೂರು ಗ್ರಾಮದಲ್ಲಿರುವ ಶ್ರೀ ವಿರಕ್ತ ಮಠದ ಮಹಾಕರ್ತೃಗಳಾದ ಲಿಂಗೈಕ್ಯ ಶ್ರೀ ಚಿಕ್ಕವೀರ ಮಹಾಶಿವಯೋಗಿಗಳವರ 41ನೇ ಜಂಗಮ ಜಾತ್ರಾ ಮಹೋತ್ಸವ ಫೆಬ್ರವರಿ 3 ಮತ್ತು 4ರಂದು ಜರುಗುವುದು ಎಂದು ಹಂದಿಗನೂರು ವಿರಕ್ತ ಮಠದ ಪೂಜ್ಯರಾದ ಶ್ರೀ ಮ.ನಿ.ಪ್ರ ಶಿವಲಿಂಗ ಮಹಾಸ್ವಾಮಿಗಳು ತಿಳಿಸಿದರು. ಅವರು ಮಠದಲ್ಲಿ ಮಾಹಿತಿ ನೀಡಿದ ಪೂಜ್ಯರು, ಫೆಬ್ರವರಿ 3ರಂದು ಪರಮ ಪೂಜ್ಯ ಶ್ರೀ ಚಂದ್ರಶೇಖರ್ ದೇಸಿ ಕೇಂದ್ರ ಮಹಾಸ್ವಾಮಿಗಳು ತೋರೆಮಠ ಗುಬ್ಬಿಯವರ ಅಮೃತಾಸ್ತದಿಂದ ಶಟಸ್ಥಲ ಧ್ವಜಾರೋಹಣ ಜರುಗುವುದು. ಫೆಬ್ರವರಿ 4ರಂದು ಬೆಳಗ್ಗೆ 7 ಗಂಟೆಗೆ ಕರ್ತೃ ಚಿಕ್ಕವೀರೇಶ್ವರರ ಗದ್ದಿಗೆ ಮಹಾರುದ್ರಾಭಿಷೇಕ, ಅಷ್ಟೋತ್ತರ ಶತಮಾನವಳಿ, ಮಹಾಮಂಗಳಾರತಿ ಹಾಗೂ ಸರ್ವೇಶ್ವರ ಪಾಠಶಾಲೆ ಹಳೆ ವಿದ್ಯಾರ್ಥಿಗಳಿಂದ ನಡೆಯುವುದು. ಮಧ್ಯಾಹ್ನ 12:30ಕ್ಕೆ ಸಾಮೂಹಿಕ ವಿವಾಹಗಳು ಜರುಗುವವು. ಈ ಒಂದು ಕಾರ್ಯಕ್ರಮಕ್ಕೆ ಡಾಕ್ಟರ್ ಶ್ರೀ ಮ.ನಿ.ಪ್ರ ಮಹಂತ ಮಹಾಸ್ವಾಮಿಗಳ ಮುಕೇಶ್ವರ ಮಠ ತಿಪ್ಪಯ್ಯ ಕೊಪ್ಪ ಹಾಗೂ ಶಾಸಕರಾದ ರುದ್ರಪ್ಪ ಲಮಾಣಿ, ಜಿಲ್ಲಾಧಿಕಾರಿ ಡಾಕ್ಟರ್ ವಿಜಯ್ ಮಹಾಂತೇಶ್ ದಾನಮ್ಮನವರ್, ಎಸ್ಬಿ ಹಿರೇಮಠ್, ಬಣ್ಣದ ಮಠ ಸಿರ್ಸಿ ಸೇರಿದಂತೆ ಇನ್ನು ಅನೇಕ ಪೂಜ್ಯರು ಹಾಗೂ ರಾಜಕೀಯ ಮುಖಂಡರುಗಳು ಆಗಮಿಸಲಿದ್ದು, ಸಮಸ್ತ ಸದ್ಭಕ್ತರು ಜಾತ್ರಾ ಕಾರ್ಯಕ್ರಮಕ್ಕೆ ಆಗಮಿಸಿ ಪೂಜ್ಯರ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ತಿಳಿಸಿದರು.
ನಾನು ಶಿರಸಿ ಮಠದ ಸ್ವಾಮಿಯಾಗಿದ್ದೆ.
ಹಾಂ.
ನಮ್ಮನ್ನು ಈ ಮಠಕ್ಕೆ ಮರಿದೇವರಾಗಿ ಕರ್ಕೊಂಬರ್ತಾರೆ.
ಸಿರ್ಸಿ ಮಠ.
1970ನೇ ಇಸ್ವಿಗೆ, 76ನೇ ಇಸ್ವಿಗೆ, 76ನೇ ಇಸ್ವಿ ಬಂದು ಗುರುಗಳಿಂದ ದೀಕ್ಷೆ ಪಡೆದು ನಾವು ಹೊಳೆದಂಡೆಯಲ್ಲಿ 48 ದಿವಸ ಅನುಷ್ಠಾನ ಮಾಡಿ, ಅನುಷ್ಠಾನದಿಂದ ಜನಗಳಲ್ಲಿ ಭಕ್ತಿ ಭಾವ ವಿಶ್ವಾಸ ಹೆಚ್ಚಾಗಿ ಬೆಳೀತಾ ಬಂದಂಗೆ ಬಂದಾಗ ಅವಾಗ ಏನು ಮಠ ಯಾವುದು ಬಿಲ್ಡಿಂಗ್ ಇರಲಿಲ್ಲ, ಬರೀ ಒಂದು ತಗಡಿನ ಸಡ್ಡಿತ್ತು, ಗದ್ಗೆನೂ ಕೂಡ ಇಲ್ಲ, ಬರೀ ಮೇಲೆ ಹೊರಗಡೆ ಒಂದು ಕಟ್ಟೆ ಇದ್ದಂಗಿತ್ತು ಗದ್ಗೆ.
ಹ್ಞೂ.
ಮೊದಲು ಅದೇನು ಅಸ್ತಿತ್ವನೇ ಇಲ್ಲ, ಕಟ್ಟೆ ಪೇಪರ್ನ ಹಾಕಕ್ಕೆ ಅನುಕೂಲ ಆಗಂತ ಆ ಕಟ್ಟೆ ಇದ್ದಂಗಿತ್ತು. ಆವಾಗ ಬಂದು ಅದಕ್ಕೊಂದು ಚಪ್ರ ಹಾಕಿ ನಾವೆಲ್ಲ ಹಳ್ಳಿಗೆ ಹೋಗಿ ತಗಡಿನ ಶೆಡ್ ಹಾಕಿ ಒಂದು ಪ್ರವಚನವನ್ನು ಶುರು ಮಾಡಿದೆವು. ಆ ಪ್ರವಚನ ಪ್ರಭಾವ ಇಡೀ 50 ಹಳ್ಳಿಗೆ ಭಾಳ ಹೈಯೆಸ್ಟಾಗಿ ಈ ಕ್ಷೇತ್ರವನ್ನು ಬೆಳೆಸಲಿಕ್ಕೆ ಅನುಕೂಲ ಆಯಿತು. ದಿನಾಲೂ ಹತ್ತಾರು ಸಾವಿರ ಜನ ಪ್ರವಚನ ಕೇಳಕ್ಕೆ ಬರ್ತಾಯಿದ್ರು. ಆ ಪ್ರವಚನದ ಮಂಗಳದಾಗಿ ನಮ್ಮ ಗುರುಗಳು ಶಿರಸಿ ಬಣ್ಣದ ಮಠದ ಗುರುಸಿದ್ಧ ರಾಜಯೋಗೇಂದ್ರ ಏನು ಮಾಡಿದ್ರು, ತಮ್ಮ ಇದು ಮಾಘ ಶುದ್ಧ ರಥಸಪ್ತಮಿಗೆ ಸ್ವಾಮಿಗಳ ಐಕ್ಯ ದಿವಸದ, ಅದಕ್ಕೆ ಈ ರಥಸಪ್ತಮಿನೇ ಒಂದು ಮುಖ್ಯ ಇಟ್ಕೊಂಡ್ರು. ಪ್ರತಿ ವರ್ಷ ಇದನ್ನು ಜಾತ್ರೆ ಮಾಡಿ ಆ ಟೈಮ್ಗೆ ಒಂದು ಕಲ್ಯಾಣ ಕೆಲಸ ಮಾಡುವಂತ ಅಪ್ಪಣೆ ಮಾಡಿದರು. ಯಾರೋ ಗುರುಸಿದ್ಧ ರಾಜಯೋಗೇಂದ್ರ ನಮ್ಮ ಗುರುಗಳು, ವಿದ್ಯಾಗುರುಗಳು ನನಗೆ ಅಪ್ಪಣೆ ಮಾಡಿದರು. ಅವರ ಅಪ್ಪಣೆ ಪ್ರಕಾರ ಈ 41 ವರ್ಷದಿಂದ ನಾವು ಪುರಾಣ ಪ್ರವಚನವನ್ನು ಮಾಡ್ತಾ ಆಗಿನ ಕಾಲದಿಂದ 50 ವಿದ್ಯಾರ್ಥಿಗಳಿಟ್ಟು ವೇದ ಪಾಠಶಾಲೆ ಮಾಡಿ, ಸಂಗೀತ ಶಾಲೆ ಮಾಡಿ, ಈ ಮಠದಿಂದ ಸುಮಾರು ಒಂದು 500 ಜನ 500 ಹುಡುಗರು ಶಾಸ್ತ್ರಿಗಳಾಗಿ ಹೋದರು, ಒಂದು 10-15 ಜನ ಸ್ವಾಮಿಗಳಾಗಿ ಹೋದರು. ಈ ಮಠದಿಂದ ಏನು ಎಲ್ಲ ಸ್ವಾಮಿಗಳ ಸ್ವಾಮಿಗಳಾಗಿ ಹೋದರು. ಈ ಸ್ವಾಮಿಗಳಾಗಿ ಹೋಗಿರ್ತಕ್ಕಂಥ ಕಾಲದೊಳಗೆ ನಾವೇನು ಮಾಡಿದ್ವಿ, ಪುರಾಣ ಪ್ರವಚನ ಮಂಗಲಕ್ಕೋಸ್ಕರವಾಗಿ ಸಾಮೂಹಿಕ ಲಗ್ನ ಶುರು ಮಾಡಿದ್ವಿ. 41 ವರ್ಷದಿಂದ ಸಾಮೂಹಿಕ ಮದುವೆ ಶುರು ಮಾಡಿದ ಕೊಟ್ಟಾಗ ಅದೇನಾಯ್ತು, ಒಂದೊಂದು ಸಲ 50 ಜೊತೆ, 100 ಜೊತೆ, 150 ಜೊತೆ ತನಕ ಆಗಿ ಅಲ್ಲಿಂದ ಇಲ್ಲಿವರೆಗೆ ಸುಮಾರು 2000 ಜೊತೆ ಸಾಮೂಹಿಕ ಮದುವೆ ಆದ ಈ ಜಾತ್ರೆ ಒಳಗೆ.
2000 ಜೊತೆ.
41 ವರ್ಷದಿಂದ ಇಲ್ಲಿ ಮಟ್ಟ ಲೆಕ್ಕ ಹಾಕಿದೆ. ಇವತ್ತೇನೋ ನಾಳೆ ಒಂದು 2 ಜೊತೆ ಮದುವೆ ಆಗ್ತಾವೆ. ಈ ಮಾಘಶುದ್ಧ ರಥಸಪ್ತಮಿ ಸ್ವಾಮಿಯ ಜಾತ್ರಾ ನಿಮಿತ್ತ ಮಾತ್ರ ಬಡ ಕುಟುಂಬಕ್ಕೆ ಒಂದು ಒಳ್ಳೆಯ ಕಲ್ಯಾಣ ಕೆಲಸ ಆಗ್ತಕ್ಕಂಥ ಒಂದು ಕೆಲಸ ನಡೀತಾ ಬಂದಿದೆ. ಈ ಸಲ 41ನೇ ವರ್ಷದ ಪುಣ್ಯ ಜಾತ್ರೆಯನ್ನು ಮಾಘ ಶುದ್ಧ ರಥಸಪ್ತಮಿ ಈಗ 4ನೇ ತಾರೀಕಿಗೆ ಮಂಗಳವಾರ ದಿವಸದೇ ಆ ಬಂದಿರುವ ನೂತನ ದಂಪತಿಗಳಿಗೆ ಮಂಗಲ ವಿವಾಹ ಮಾಡಿ ಆ ಕುಮಾರ ಮಹಾಸ್ವಾಮಿಗಳು ಇಡೀ ಅಖಿಲ ಭಾರತ ವೀರಶೈವ ಮಹಾಸಭಾ ಸಂಸ್ಥಾಪಕರು ವೀರೇಶ್ವರ ಪುಣ್ಯಾಶ್ರಮದ ಶಕ್ತಿಯನ್ನು ತುಂಬಿರ್ತಕ್ಕಂಥ ನಮ್ಮ ಶಿವೇಂದ್ರ ಸಂಸ್ಥಾಪಕ ಕುಮಾರ ಮಹಾಸ್ವಾಮಿ 157ನೇ ಜಯಂತಿ ನಡೀತದ.
150. ಸರಿ.
150.